Hello everyone, welcome back to my YouTube channel. ಇವತ್ತು ಮಾಡ್ಕೋತಾ ಇದ್ದೀನಿ ಕಣಿಲೆ ಸಾಂಬಾರು. ಹೇಗೆ ಮಾಡ್ಕೊಳ್ಳೋದು, ಹಾಗೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಹಾಗೆ ಎಷ್ಟು ಸುಲಭವಾಗಿ ಮಾಡ್ಕೋಬಹುದು ಅಂತ ನಿಮಗೆ ತೋರಿಸ್ಕೊಡೋಣ ಅಂತ ಅನ್ಕೋತಾ ಇದ್ದೀನಿ. ಲಾಸ್ಟ್ ಟೈಮ್ ಇದರ ಕ್ಲೀನಿಂಗ್ ವಿಡಿಯೋನೂ ಹಾಕಿದ್ದೆ, ತುಂಬ ಜನ ಅದನ್ನ ಇಷ್ಟಪಟ್ಟು ಲೈಕ್ ಮಾಡಿ ಶೇರ್ ಮಾಡಿದ್ರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತೀನಿ. ಹಾಗೆ ಕಣಿಲೆ ಎಲ್ಲ ನೆಂದು ರೆಡಿಯಾಗಿತ್ತಲ್ಲ, ಅದನ್ನೆಲ್ಲ ತಗೊಂಡು ಕುಕ್ಕರ್ಗೆ ಹಾಕೊಳ್ತಾ ಇದ್ದೀನಿ. ನಾವು ಇದನ್ನ ಎರಡು ಥರ ಮಾಡ್ಕೋಬೋದು. ಕುಕ್ಕರ್ಗೆ ಫಸ್ಟು ಈ ಕಣಿಲೆ ಕ್ಲೀನಾಗಿ ರೆಡಿಯಾಗಿರೋದು, ಹಾಗೆ ಕಾಳು ಅಥವಾ ಕಡಲೆಕಾಳು ಯಾವುದನ್ನು ನೀವು ಸೇರಿಸ್ಕೋತೀರೋ ಅದನ್ನು ಹಾಕಿ ನೀರು ಹಾಕಿ ಅದಕ್ಕೆ ಟೊಮೆಟೊ ಹಾಕಿ ಕೂಗಿಸ್ಕೊಂಡು ಮಾಡ್ಕೋಬೋದು. ನಾನಿವತ್ತು ಬೇರೆ ಥರ ಮಾಡ್ಕೋತೀನಿ, ಬಟ್ ಈ ಥರನೂ ಮಾಡ್ಕೋಬೋದು ಅಂತ ತೋರಿಸ್ತಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಚಕ್ಕೆ, ಗಸಗಸೆ, ಅರಿಶಿನ, ಅಚ್ಚ ಖಾರದ ಪುಡಿ, ಧನಿಯಾ, ಇಂಗು, ಕಲ್ಲುಪ್ಪು ತೊಗೊಂಡಿದ್ದೀನಿ. ನಾನು ಮಿಕ್ಸಿ ಜಾರ್ಗೆ ಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ನಿಮಗೆ ಹಾಗೆ ಅಚ್ಚ ಖಾರದ ಪುಡಿನೂ ಹಾಕೋತಿದ್ದೀನಿ. ನಿಮಗೆ ತುಂಬ ಗಟ್ಟಿ ಬೇಕು ಅಂದರೆ ಕಾಯಿ ಜಾಸ್ತಿ ಹಾಕೊಳ್ಳಿ. ಹಾಗೆ ಧನಿಯಾ, ಅರಿಶಿನ ಪುಡಿ, ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ. ಒಂದು ಟೊಮೆಟೊ ಹಾಕೋತಾ ಇದ್ದೀನಿ ನಾನು. ಈರುಳ್ಳಿ ಒಂದು ಹಾಕೊಳ್ತಾ ಇದ್ದೀನಿ. ಮೆಂತೆ ತಗೊಂಡಿದ್ದೀನಿ, ಆದರೆ ಇಷ್ಟೊಂದು ಮೆಂತೆ ಬೇಡ, ನಾಲ್ಕೇ ನಾಲ್ಕು ಕಾಳು ಮೆಂತೆಯನ್ನು ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಡ್ರೈ ಫ್ರೈ. ಚಕ್ಕೆ ಹಾಗೆ ಗಸಗಸೆ ಕೂಡ ಹಾಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಡ್ರೈ ಫ್ರೈ ಮಾಡಿ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಹಾಗೆ ಮೆಂತೆ ಏತಕ್ಕೆ ಹಾಕೋತೀವಿ ಅಂತಂದರೆ ಇದು ಕಣಿಲೆ ತುಂಬಾನೇ ಹೀಟ್ ಇರುತ್ತೆ, ಹಾಗೆ ಸ್ವಲ್ಪ ಹೀಟ್ ಕಂಟ್ರೋಲ್ ಇರಲಿ ಅನ್ನೋದಕ್ಕೆ ಹಾಕೊಳ್ತೀವಿ. ಅದು ಸ್ವಲ್ಪ ತಂಪಲ್ವ ಮೆಂತೆ, ಹಾಗಾಗಿ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಎಣ್ಣೆ ಕಾಯ್ದ ನಂತರ ಸಾಸಿವೆ, ಜೀರಿಗೆ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿ ಕರ್ಬೇವಿನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಹಿಂಗೆ ಹಾಕ್ಕೊಂಡೆ, ಸ್ವಲ್ಪ ಅರಿಶಿನ ಹಾಕೊಳ್ತಾ ಇದ್ದೀನಿ. ಒಂದು ಟೊಮೆಟೊವನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಹಾಗೆ ಒಂದು ರುಬ್ಬಕ್ಕೆ ಕೂಡ ಹಾಕೊಂಡಿದ್ದೀನಿ. ನಂತರ ಕಣಿಲೆ ಎಲ್ಲ ಕ್ಲೀನ್ ಮಾಡಿದ್ನೆಲ್ಲ, ಕಾಳು ಎಲ್ಲನೂ ಕ್ಲೀನಾಗಿ ವಾಶ್ ಮಾಡಿಕೊಂಡು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಈ ಕಾಳು ತುಂಬಾನೇ ಚೆನ್ನಾಗಿರುತ್ತೆ ಸಾಂಬಾರು. ಹಾಗೆ ನೀವು ಕಡಲೆಕಾಳನ್ನು ಕೂಡ ಹಾಕೋಬಹುದು. ಕಲ್ಲುಪ್ಪು ಹಾಕೊಳ್ತಾ ಇದ್ದೀನಿ.
ಅಚ್ಕಾರದ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಗ್ರೈಂಡ್ ಮಾಡೋದಕ್ಕೂ ಹಾಕೊಂಡಿದ್ದೀನಿ, ಹಾಗೆ ಒಂದು ಡೈರೆಕ್ಟಾಗಿ ಹಾಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ. ನೀರು ನಿಮಗೆ ರೈಸ್ ಜೊತೆಗೆ ಅಂದರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ರೊಟ್ಟಿಗೆ ಸ್ವಲ್ಪ ಮಾಡ್ಕೋತಾ ಇದ್ದೀವಿ ಅಂದರೆ ಸ್ವಲ್ಪ ಕಡಿಮೆ ನೀರು ಹಾಕೊಂಡ್ರೆ ಗೊಜ್ಜು ಥರ ತುಂಬಾ ಚೆನ್ನಾಗಾಗುತ್ತೆ ರೊಟ್ಟಿಗೆ, ರೊಟ್ಟಿ ಚಪಾತಿಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ಈಗ ನಾನು ಏನೇನು ತೊಗೊಂಡಿದ್ನೋ ಅದನ್ನೆಲ್ಲ ಗ್ರೈಂಡ್ ಮಾಡಿಕೊಂಡು ಆ ಮಸಾಲೆ ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಅದ್ರ ನೀರನ್ನು ಸ್ವಲ್ಪ ಹಾಕೊಳ್ಳೋಣ. ನಾನಿವತ್ತು ಸಾಂಬಾರಿಗೂ ಆಗಬೇಕು ರೈಸ್ಗೆ, ಹಾಗೆ ರೊಟ್ಟಿಗೂ ಆಗಬೇಕು, ಹಾಗೆ ಮೀಡಿಯಂ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದರಲ್ಲಿ ಪಲ್ಯ ಕೂಡ ಮಾಡ್ಕೋಬಹುದು, ಹಾಗೆ ಉಪ್ಪಿನಕಾಯಿ ಕೂಡ ಮಾಡ್ಕೋಬಹುದು, ತುಂಬಾನೇ ಚೆನ್ನಾಗಾಗುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡೆ ಕೊನೆಯಲ್ಲಿ. ನಾನಿದನ್ನ ಒಂದು ವಿಷಲ್ ಕೂಗಿಸ್ಕೊಳ್ತೀನಿ. ನೀವು ಬರೀ ಕಣಿಲೆ ಹಾಗೆ ಕಾಳು ಟೊಮೆಟೊ ಕೂಗಿಸ್ಕೊಂಡು ನಂತರ ಬೇಕಾದರೂ ಮಸಾಲೆ ಹಾಕೋಬಹುದು. ನಾನು ಎಲ್ಲವನ್ನು ಒಟ್ಟಿಗೆ ಹಾಕೊಳ್ಳೋದ್ರಿಂದ ಕ್ಲೀನಾಗಿ ಮಸಾಲೆ ಸೆಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಮಾಡ್ಕೊಳ್ತೀನಿ. ನೋಡಿ, ಸಾಂಬಾರ್ ರೆಡಿಯಾಗಿದೆ. ಒಂದೇ ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ಹಾಗೆ ನಾನು ನಿಮಗೆ ಲಾಸ್ಟ್ ಟೈಮ್ ಹೇಳಿದೆ, ಇದರಲ್ಲಿ ವಿಷಕಾರಿ ಅಂಶ ಇರುತ್ತೆ ಅಂತ. 3 ದಿನ ಆದ್ಮೇಲೆ ಅದು ಕ್ಲಿಯರ್ ಆಗಿರುತ್ತೆ. ಆದ್ರೂ ಇದು ಒಂದು ಸಾಂಪ್ರದಾಯಿಕ ಅಂತ ಹೇಳ್ಬೋದು. ನಮ್ಮ ಅಜ್ಜಿ ಎಲ್ಲ ಈ ತರ ಮಾಡ್ತಾ ಇದ್ರು. ಅಣಬೆ ಆಗ್ಲಿ ಕಣಿಲೆ ಆಗ್ಲಿ ಸಾಂಬಾರಾಗಿದ ನಂತರ ಈ ಕಬ್ಬಿಣದ ಚಾಕು ಅಥವಾ ಕತ್ತಿಯನ್ನ ಉಪಯೋಗಿಸ್ಕೊಂಡು ಚೆನ್ನಾಗಿ ಬಿಸಿ ಮಾಡಿ ಎರಡು ಸೈಡ್ ಅದನ್ನ ಸಾಂಬಾರೊಳಗೆ ಇಡೋದ್ರಿಂದ ಯಾವುದೇ ರೀತಿಯ ವಿಷಕಾರಿ ಅಂಶ ಇದ್ರೂ ಅದು ಹೊರಟೋಗುತ್ತೆ ಅನ್ನೋ ನಂಬಿಕೆ. ಹಾಗಾಗಿ ನಾವು ಇದನ್ನ ಮಾಡ್ತೀವಿ. ಇದನ್ನ ನಾವು ಕೆಂಡದ ಮೇಲೆ ಇಟ್ಬಿಟ್ಟು ಕೆಂಪಾಗಿ ಕಾಯಿಸ್ಕೊಂಡು ಕೂಡ ಇಡಬಹುದು. ನಮ್ಮಲ್ಲಿ ಒಲೆ ಇಲ್ಲದೆ ಇರೋದ್ರಿಂದ ಸ್ಟವ್ ಅಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಕಣಿಲೆ ಸಾಂಬಾರ್ ರೆಡಿ ಆಯಿತು. ಇದನ್ನ ಇವತ್ತು ರೊಟ್ಟಿ ಜೊತೆ ತಿನ್ನೋದಕ್ಕಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ ಅಂತ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಜಾಸ್ತಿನೇ ತುಪ್ಪ ಹಾಕೊಳ್ತೀನಿ ನಾನು. ರೊಟ್ಟಿಗೂ ಅಷ್ಟೇ, ಕಣಿಲೆ ಸಾಂಬಾರ್ಗೂ ಅಷ್ಟೇ, ತುಂಬ ಹೀಟ್ ಕಂಟ್ರೋಲ್ಗೋಸ್ಕರ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. Thanks for watching.